ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವಿಶ್ವನಾಥ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಶರ್ಮಾ ಅಂದರೆ ಯಾರು, ಅವರನ್ನು ಭೇಟಿ ಮಾಡೋದು ಹೇಗೆ, ನಮ್ಮ ಕರ್ಮಗಳನ್ನು ಸಂಕಲ್ಪದ ಮೂಲಕ ಕಳ್ಕೊಳ್ಳೋದು ಹೇಗೆ, ಜೊತೆಗೆ ನಾವು ಪೂರ್ವಜನ್ಮದಲ್ಲಿ ಕುಕರ್ಮವನ್ನು ಮಾಡಿದ್ದೀವಿ ಅಂತ ತಿಳಿತಕ್ಕಂಥದ್ದು ಹೇಗೆ ಅನ್ನೋದನ್ನು ಕಮೆಂಟ್ ಮಾಡಿದರೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಈ ಒಂದು ವಿಡಿಯೋದ ವಿಚಾರದಲ್ಲಿ ಪೂರ್ವಜನ್ಮದಲ್ಲಿ ಕುಕರ್ಮವನ್ನು ಮಾಡಿದ್ದೇವೆ ಎಂದು ತಿಳಿತಕ್ಕಂಥದ್ದು ಹೇಗೆ, ಸಂಕಲ್ಪದ ಮೂಲಕ ಅಂತಹ ಸಮಸ್ಯೆಗಳನ್ನು ಕುಕರ್ಮಗಳನ್ನು ತೊಳೆದುಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲೆಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದರೆ, ವಾಮಾಚಾರದ ಸಮಸ್ಯೆ ಇದ್ದರೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಮತ್ತು ಆಯಿಲ್ ಲಭ್ಯ ಇದೆ. ದೇಹಕ್ಕೆ ಬೇರೆ, ತಲೆಗೆ ಬೇರೆ, ಅದರ ಸದುಪಯೋಗವನ್ನು ಪಡಿಬೋದು, ಆರ್ಡರ್ ಮಾಡಿ ತರಿಸ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಅದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ನಿವಾರಣೆಗೆ ಆ ಧೂಪದ ಪೌಡರ್ ತರಿಸಿ ಬಳಸ್ಬೋದು. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ವಿಷಯ ಏನಂದರೆ, ಪೂರ್ವಜನ್ಮದ ಕುಕರ್ಮಗಳನ್ನು ಪತ್ತೆ ಮಾಡೋದು ಹೇಗೆ? ಅದಕ್ಕಿಂತ ಮುಂಚೆ ಶರ್ಮಾ ಅಂದರೆ ಯಾರು ಅಂತಿದ್ದಾರೆ, ನೀವು ವಿಡಿಯೋವನ್ನು ಸರಿಯಾಗಿ ನೋಡಬೇಕು ಮತ್ತು ಸರಿಯಾದ ರೀತಿಯಾಗಿ ಕೇಳಿಸ್ಕೋಬೇಕು. ಯಾವುದೇ ವ್ಯಕ್ತಿ ವಿಚಾರ ನಾನು ಯಾವುದು ವಿಡಿಯೋದಲ್ಲಿ ಹೇಳೋದಿಲ್ಲ. ಶರ್ಮಾ ಅಂತ ಹೇಳಿಲ್ಲ, ಬದಲಿಗೆ ಕರ್ಮ ಅಂತ ಹೇಳಿದ್ದೇನೆ. ಅವ್ರನ್ನ ಭೇಟಿಯಾಗೋದು ಅಂದರೆ ವ್ಯಕ್ತಿನೇ ಹೇಳಿಲ್ಲ ಅಂದರೆ ಭೇಟಿಯಾಗೋ ಪ್ರಶ್ನೆ ಬರೋದಿಲ್ಲ. ಆ ಸಂದರ್ಭದಲ್ಲಿ ಸಂಕಲ್ಪದ ಮೂಲಕ ಇಂತಹ ಕರ್ಮಗಳನ್ನು ಸಂಕಲ್ಪದ ಮೂಲಕ ತೊಳೆದುಕೊಳ್ಳೋದಕ್ಕೆ. ಈಗ ವಿಷಯಕ್ಕೆ ಬರೋಣ. ಯಾವ ಕರ್ಮಗಳನ್ನು ಪೂರ್ವಜನ್ಮದಲ್ಲಿ ಮಾಡಿದರೆ ಅದು ಕುಕರ್ಮಗಳಾಗಿ ನಮಗೆ ಬಾಧಿಸ್ತಾ ಇದೆ, ದೋಷ ಇದೆ ಎಂಬತಕ್ಕಂಥದ್ದನ್ನು ಪತ್ತೆ ಮಾಡೋದು ಹೇಗೆ? ಕೆಲ ವಿಡಿಯೋಗಳಲ್ಲಿ ಕೆಲ ಅಂಶಗಳನ್ನು ಹೇಳಿದ್ದೇನೆ. ಆದಾಗ್ಯೂ ಕೂಡ ಈ ವಿಡಿಯೋದಲ್ಲಿ ವಿಶೇಷವಾಗಿ ಗಮನಿಸೋದಾದರೆ ಗಮನಿಸಿ, ನಿಮಗೆ ದೋಷಗಳು ಇದ್ದಂತಹ ಪಕ್ಷದಲ್ಲಿ ನೀವು ಮಲಗಿ ಎದ್ದೇಳುವ ಸಮಯದಲ್ಲಿ ಗಮನಿಸಿ, ಯಾವುದೇ ಬ್ರಾಹ್ಮಿ ಮುಹೂರ್ತ ಆಗಲಿ ಅಥವಾ ನಿಮ್ಮ ಮನೆಯಲ್ಲಿ ಜವಾಬ್ದಾರಿ ಕಾರ್ಯಗಳು ನಡೀತಕ್ಕಂಥ ಸಂದರ್ಭ ಆಗಲಿ, ಅಂದರೆ ಒಂದು ಮದುವೆ ಆಗಿರ್ಬೋದು, ಒಂದು ಪೂಜೆ ಆಗಿರ್ಬೋದು, ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಅಥವಾ ಯಾವುದೇ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಯಾವುದೇ ರೀತಿಯಾದಂತಹ ಸಕಾರಾತ್ಮಕ ಪ್ರೋಗ್ರಾಮ್ಗಳಾಗಿರ್ಬೋದು, ಅಂಥ ಸಂದರ್ಭದಲ್ಲಿ ನಿಮಗೆ ಎಚ್ಚರ ಆಗೋದಿಲ್ಲ. ಜೊತೆಗೆ ಆ ಯಾವುದೇ ಕಾರ್ಯಗಳಲ್ಲಿ ನಿಮಗೆ ಆಸಕ್ತಿ ಮತ್ತು ನಿಮ್ಮ ಕುಟುಂಬ ವರ್ಗದವರಾಗಿರ್ಬೋದು, ಸ್ನೇಹಿತ ವರ್ಗದವರಾಗಿರ್ಬೋದು, ಪರಿಚಯ ವರ್ಗದವರ ಜೊತೆಗೆ ಸಹಕಾರವನ್ನು ಕೊಡ್ತಕ್ಕಂಥದ್ದು, ನೀವು ಮುಂದೆ ನಿಂತು ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಈ ಕಾರ್ಯವನ್ನು ನೀವು ಮಾಡೋದಿಲ್ಲ. ಇದಕ್ಕೆ ಒಂದು ರೀತಿಯಾಗಿ ಪೂರ್ವ ಜನ್ಮದಲ್ಲಿ ಕುಕರ್ಮ ಇದ್ದರೆ ಅದಕ್ಕೆ ಮೈಗಳ್ಳತನ ಅಂತ ಕರೀತಾರೆ. ಅದಕ್ಕೆ ಇನ್ನೊಂದು ಹೆಸರು ಸೋಮಾರಿತನ ಅಂತ ಕರೀತಾರೆ ಮತ್ತು ಇನ್ನೊಂದು ಹೆಸರು ಬೇಜವಾಬ್ದಾರಿ ಎಂದು ಕರೀತಾರೆ. ಇಂತಹ ಸಂದರ್ಭದಲ್ಲಿ ಈ ಸ್ತ್ರೀಯರಾಗಿರಲಿ ಪುರುಷರಾಗಿರಲಿ ಯಾವುದೇ ವಯಸ್ಸಿನ ಸಂದರ್ಭದಲ್ಲಿ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಅದು ಸಮಾಜ ಮಾನ್ಯತೆಯನ್ನು ಪಡೆದಿರ್ತಕ್ಕಂಥದ್ದು, ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಕಾರ್ಯಾವಳಿಗಳು ಹಾಗೆ ಮನುಷ್ಯನಿಗೆ ಸಂಬಂಧಪಟ್ಟಂತಹ ನೈಜ ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ಯಾವಾಗ ಜೀವ ತನ್ನ ಶರೀರದಲ್ಲಿ ಶಕ್ತಿ ಇದ್ದು ತನ್ನ ಬುದ್ಧಿಯಲ್ಲಿ ವಿವೇಚನೆ ಇದ್ದು ಕಾರ್ಯವನ್ನು ಮಾಡ್ತಕ್ಕಂತಹ ಎಲ್ಲ ಜವಾಬ್ದಾರಿಗಳಿದ್ದು ಕೂಡ ಕಾರ್ಯವನ್ನು ಅದು ಮಾಡೋದಿಲ್ಲ ಅಂತ ಸಂದರ್ಭದಲ್ಲಿ ತಿಳಿಯಿರಿ, ಆ ದೇಹದಲ್ಲಿ, ಆ ಜೀವದಲ್ಲಿ, ಆ ಜೀವನದಲ್ಲಿ ದೋಷವಿದೆ ಅಂತ ಅರ್ಥ. ಅದನ್ನು ತಿಳಿಯೋದು ಹೇಗೆ ಅಂದರೆ, ನೀವು ಜಾತಕ ಪರಿಶೀಲನೆಯನ್ನು ಮಾಡಿಸ್ಬೋದು. ಎಲ್ರಿಗೂ ಕೂಡ ಜಾತಕ ಇರೋದಿಲ್ಲ. ಹುಟ್ಟಿದ್ದ ಡೇಟು, ಊರು, ಹೆಸರು, ಸಮಯ ಈ ರೀತಿಯಾದಂಥ ಮಾಹಿತಿಗಳು ಲಭ್ಯ ಇರೋದಿಲ್ಲ. ಒಂದು ಬರೆದಿದ್ರೆ ಮತ್ತೊಂದು ಬರೆದಿರೋದಿಲ್ಲ ಅಥವಾ ಗೊತ್ತಿರೋದೇ ಇಲ್ಲ. ಆದಾಗ್ಯೂ ಕೂಡ ನಾನು ಈ ಲಕ್ಷಣಗಳನ್ನು ಏನು ಹೇಳಿದೆ, ಇದೆಲ್ಲರಿಗೂ ಕೂಡ ಪ್ರತಿಯೊಂದು ದೇಶದ ಪ್ರತಿಯೊಂದು ಪ್ರಜೆಗೂ ಪ್ರತಿಯೊಬ್ಬ ಮನುಷ್ಯನಿಗೂ ಸ್ತ್ರೀ ಪುರುಷ ಎಂಬತಕ್ಕಂಥ ತಾರತಮ್ಯ ಇಲ್ಲದೆ ಇದು ಅವಲಂಬಿತವಾಗುತ್ತೆ. ಯಾವುದೇ ಧರ್ಮ ಆಗಿರ್ಬೋದು, ಯಾವುದೇ ಕ್ಷೇತ್ರ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಜನಗಳಾದಂತಹ ಪಕ್ಷದಲ್ಲೂ ಕೂಡ ನಾವು ಶಾಸ್ತ್ರ ನಂಬೋದಿಲ್ಲ, ಹಾಗೆ ಹೀಗೆ ಪ್ರಶ್ನೆ ಬರೋದೇ ಇಲ್ಲ. ಎಲ್ಲರ ದೇಹದಲ್ಲೂ ಕೂಡ ಜೀವ ಇದೆ, ಎಲ್ಲರನ್ನೂ ಕೂಡ ಗ್ರಹಗತಿಗಳು ಆಳ್ತಾರೆ. ನಮ್ಮ ದೇಹದ ಏನು ಒಂದು ಸ್ಥಿತಿಗತಿಗಳ ನಿರ್ಮಾಣಕ್ಕೆ ಗ್ರಹಗತಿಗಳು ಹೇಗೆ ಕಾರಣವೋ ಹಾಗೆ ದೇಶದಲ್ಲಿ ಸ್ಥಾನಗಳ ವಿಭಜನೆಗೂ ಕೂಡ ಗ್ರಹಗತಿಗಳು ಕಾರಣ ಇದೆ. ಅದನ್ನು ಆಯ್ಕೆ ಮಾಡಲಾಗಿದೆ, ಅದನ್ನು ಅವರಿಗೆ ಗ್ರಹಗತಿಗಳಿಗೆ ನೇಮಿಸಲಾಗಿದೆ. ಆ ಕಾರಣದಿಂದ ಪ್ರತಿಯೊಂದು ದೇಶವರ್ಗದಲ್ಲಿ ಹಾಗೆ ನಮ್ಮ ಭೂಮಿ ವರ್ಗದಲ್ಲಿ ಇರ್ತಕ್ಕಂಥ ಮನುಷ್ಯ ಕುಲದ ಮೇಲೆ, ಪ್ರಾಣಿ ಪಕ್ಷಿಗಳ ಮೇಲೆ ಗ್ರಹಗತಿಗಳ ಪ್ರಭಾವ ಎಂಬತಕ್ಕಂಥದ್ದು ಇದ್ದೇ ಇದೆ. ಆ ಕಾರಣದಿಂದ ಯಾವುದೇ ಸಮಯಕ್ಕೆ ಯಾವುದೇ ಜೀವ ಹೇಗೆ ಹುಟ್ಟಿದ್ದರೂ ಈ ಲಕ್ಷಣಗಳಿದ್ದರೆ ಗಮನಿಸಿ, ಯಾವುದಾದ್ರೂ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಸಂದರ್ಭ ಅಥವಾ ತನಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಸಂದರ್ಭದಲ್ಲಾದರೂ ಕೂಡ ಅದು ಎಚ್ಚರ ಆಗುತ್ತೆ, ಯಾವುದೇ ಸಂದರ್ಭದಲ್ಲೂ ಕೂಡ ಮುಂದೆ ಇರುತ್ತೆ. ಅದು ಸ್ತ್ರೀಯರಾಗಿರಲಿ ಪುರುಷರಾಗಿರಲಿ, ಆ ಮನುಷ್ಯರೇನು ಹಾನಿಯನ್ನು ಉಂಟು ಮಾಡುವ ಕಾರ್ಯಗಳಿಗೆ ನಾ ಮುಂದು ತಾ ಮುಂದು ಎನ್ನುವ ರೀತಿಯಲ್ಲಿರುತ್ತ ದೇಹಗಳು, ಆ ಜೀವಗಳು. ಆದರೆ ಯಾವುದೇ ಒಂದು ಸಕಾರಾತ್ಮಕ ಪರಿಣಾಮ, ಯಾವುದೇ ಒಂದು ಸಕಾರಾತ್ಮಕ ಕಾರ್ಯ, ಅದು ಆ ಮನುಷ್ಯನಿಗೆ ಆಗಿರ್ಬೋದು ಅಥವಾ ಕುಟುಂಬಕ್ಕೆ ಆಗಿರ್ಬೋದು ಅಥವಾ ಅನ್ಯ ಜನಗಳಿಗೆ ಆಗಿರ್ಬೋದು ಅಥವಾ ಸಾರ್ವಜನಿಕವಾಗಿಯೇ ಆಗಿರ್ಬೋದು, ಇಂಥ ಯಾವ ಸಕಾರಾತ್ಮಕ ಕಾರ್ಯಗಳಿಗೂ ಕೂಡ ಆ ಶರೀರದಲ್ಲಿ ಶಕ್ತಿ ಇದ್ರೂ ಸಹಾಯವನ್ನು ಮಾಡೋದಿಲ್ಲ, ಶರೀರ ಸಪೋರ್ಟ್ ಮಾಡೋದಿಲ್ಲ. ಆ ಮನುಷ್ಯನಿಗೆ ಆಲಸ್ಯ, ತೂಕಡಿಕೆ ಬರೋದು, ಇಲ್ಲ ಅದ್ರ ಬಗ್ಗೆ ಆಸಕ್ತಿನೇ ಇಲ್ಲ, ಒಂದು ರೀತಿಯಾಗಿ ಆ ಒಂದು ವಿಚಾರದಲ್ಲಿ ಏನು ಇದೆಲ್ಲ ಬೇಡದ ಕಾರ್ಯಗಳು ಎಂಬತಕ್ಕಂತಹ ಮನಸ್ಥಿತಿ ಆ ಮನುಷ್ಯರಿಗೆ ಲಭ್ಯ ಆಗ್ತಕ್ಕಂಥದ್ದು. ಇದೆಲ್ಲ ಏನು ದೋಷದ ಕಾರಣದಿಂದ ಬರುತ್ತೆ. ಜೀವ, ಯಾವುದೇ ಜೀವ ಆಗಲಿ, ದೋಷ ಇಲ್ಲದಿದ್ದಂಥ ಪಕ್ಷದಲ್ಲಿ ತನ್ನ ಕಾರ್ಯ ಏನು, ತನ್ನ ಕರ್ತವ್ಯ ಏನು, ತನ್ನ ಕರ್ಮಫಲ ಏನು, ಅದಕ್ಕಿಂತ ಮುಂಚಿತವಾಗಿ ನಾನು ಮುಂದಕ್ಕೆ ಏನು ಸಕಾರಾತ್ಮಕವನ್ನು ಪಡೆದುಕೋಬೇಕು, ಅದಕ್ಕೆ ಈ ಒಂದು ಜಗತ್ತಿನಲ್ಲಿ ಇರ್ತಕ್ಕಂತಹ, ಅದು ಮನುಷ್ಯ ವರ್ಗಕ್ಕೆ ಇರ್ತಕ್ಕಂಥ ಆಯಸ್ಸಿನಲ್ಲಿ ನನ್ನ ಪಾಲಿಗೆ ಇರ್ತಕ್ಕಂಥ ಸಮಯದಲ್ಲಿ ನಾನು ಹೇಗೆ ಆ ಸಮಯವನ್ನು ಯುಟಿಲೈಸ್ ಮಾಡ್ಕೋಬೇಕು ಅಂದರೆ ಬಳಸ್ಕೋಬೇಕು. ಅದರ ಸದ್ಬಳಕೆ, ಬಳಸು ಅನ್ನೋದಕ್ಕಿಂತಾನು ಎಲ್ಲರೂ ಬಳಸ್ತಾರೆ, ಬಳಸದೆ ಯಾರೂ ಇರೋದಿಲ್ಲ. ಅದರ ಸದ್ಬಳಕೆಯನ್ನು ನಾನು ಹೇಗೆ ಮಾಡ್ಕೋಬೇಕು, ಇರ್ತಕ್ಕಂಥ ಅವಧಿಯಲ್ಲಿ ಹೆಚ್ಚು ಹೆಚ್ಚು ಸಕಾರಾತ್ಮಕತೆಯನ್ನು ನಾನು ಹೇಗೆ ಪಡ್ಕೋಬೇಕು ಎಂಬತಕ್ಕಂಥದ್ದನ್ನು ನಾಡಿನಾದ್ಯಂತ ಅನ್ನೋದಕ್ಕಿಂತ ಈ ಲೋಕದಾದ್ಯಂತ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ಮನುಜ ದೇಹದ ಜೀವಗಳು ಕೂಡ ಶ್ರಮಿಸುತ್ತವೆ. ಯಾವ ಯಾವ ಜಾಗೃತವಿದ್ದಾವೆ, ಯಾವ ದೇಹದಲ್ಲಿ ದೋಷರಹಿತವಾಗಿದ್ದಾವೆ, ಯಾವ ಜೀವಗಳು ಆ ಒಂದು ಜೀವದ ಉದ್ದೇಶವನ್ನು ತಿಳಿದಿವೆ, ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತವೆ, ಯಾವುದೇ ಹಾನಿಯನ್ನು ಮಾಡೋದಿಲ್ಲ, ಸ್ವಯಂಗೂ ಹಾನಿಯನ್ನು ಮಾಡ್ಕೊಳ್ಳೋದಿಲ್ಲ, ಬೇರೆಯರಿಗೂ ಕೂಡ ಹಾನಿಯನ್ನು ಮಾಡ್ಕೊಳ್ಳೋದಿಲ್ಲ. ಅಂತ ಯಾವುದೇ ಜೀವಗಳು ದೇಶದ ಯಾವುದೇ ಲೋಕದ ಭೂಮಿಯ ಯಾವುದೇ ದಿಕ್ಕಿನಲ್ಲಿ ಎಲ್ಲೇ ಹೇಗೆ ಇದ್ದರೂ ಕೂಡ ಈ ರೀತಿಯಾಗಿ ಜಾಗೃತವಿದ್ದರೆ, ಆ ದೇಹದಲ್ಲಿ ದೋಷ ಇಲ್ಲ ಅನ್ನೋದಿದ್ರೆ ಸಕಾರಾತ್ಮಕ ಕಾರ್ಯವನ್ನು ಮಾಡಿಯೇ ಮಾಡ್ತಾರೆ. ನಿಶ್ಚಿತವಾಗಿ ಅವರ ಆತ್ಮಕಲ್ಯಾಣಕ್ಕೆ, ಭೂಮಂಡಲದ ಜೀವನಕ್ಕೆ ಮೊದಲ ಪ್ರಾಧಾನ್ಯತೆ, ನಂತರದ ಪ್ರಾಧಾನ್ಯತೆ ಅದು ಸುಳುವಿನ ರೀತಿಯಾಗಿ, ಛಾಯೆಯ ರೀತಿಯಾಗಿ ಹೇಗೆ ಮನುಷ್ಯನಿಗೆ ಬಿಸಿಲು ಬಂದರೆ ಅಲ್ಲಿ ಅವರ ನೆರಳು ಕಾಣಿಸುತ್ತೋ ಅದೇ ರೀತಿಯಾಗಿ ಈ ಭೂಮಂಡಲದಲ್ಲಿ ಭೌತಿಕ ಜೀವನಕ್ಕೆ ಕಾರ್ಯ ಮಾಡಿದರೆ ಅದರ ಹಿಂದೆ ಸುಳುವು ಇರುವ ರೀತಿಯಾಗಿ ಆತ್ಮಕಲ್ಯಾಣಕ್ಕೂ ಕೂಡ, ಜೀವದ ಕಲ್ಯಾಣಕ್ಕೂ ಕೂಡ ಅವಶ್ಯವಾಗಿ ಕಾರ್ಯವನ್ನು ಮಾಡ್ತಾರೆ. ಈ ರೀತಿಯಾಗಿ ಯಾರು ಕಾರ್ಯವನ್ನು ಮಾಡ್ತಾರೆ? ತನ್ನ ಕಲ್ಯಾಣ ಮತ್ತು ಆತ್ಮಕಲ್ಯಾಣ, ಹಾಗೆ ಕುಟುಂಬದಲ್ಲಿ ಇರ್ತಕ್ಕಂಥವರಿಗೆ ಕಲ್ಯಾಣಕ್ಕೆ ಸಹಕಾರ ಕಾರ್ಯಗಳು, ಯಾವುದೇ ರೀತಿಯಾದಂಥ ಸ್ವಾರ್ಥ ಇಲ್ಲ, ಯಾವುದೇ ರೀತಿಯಾದಂಥ ದ್ವೇಷ ಇಲ್ಲ, ಹೊಟ್ಟೆ ಕಿಚ್ಚಿಲ್ಲ, ಯಾವುದೇ ರೀತಿಯಾದಂತಹ ಒಂದು ರೀತಿಯಾಗಿ ಹಾನಿಕಾರಕ ಗುಣಲಕ್ಷಣಗಳು, ಆಚರಣೆಗಳು, ಆ ಸೇವನೆಯನ್ನು ಮಾಡ್ತಕ್ಕಂಥದ್ದು, ಬೇಡದ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು, ಹಾನಿಕಾರಕ ಕೃತ್ಯಗಳನ್ನು ಮಾಡ್ತಕ್ಕಂಥ ಈ ರೀತಿಯಾದಂಥ ಯಾವುದೇ ಆಚರಣೆಗಳು ಇರೋದಿಲ್ಲ. ಇಂತಹ ಆಚರಣೆಗಳಿಲ್ಲದ ಜೀವ ತನಗೂ ಹಾನಿಯನ್ನು ಮಾಡಿಕೊಳ್ಳದೆ ಇತರರಿಗೂ ಕೂಡ ಹಾನಿಯನ್ನು ಮಾಡದೆ ತನಗೂ ಒಳಿತು ಮಾಡ್ಕೊಳ್ತಾ ಇದ್ರೂ ಕೂಡ ಅದು ಸಕಾರಾತ್ಮಕವೇ, ಅಥವಾ ಇತರರಿಗೂ ಕೂಡ ಇತರರಿಗೂ ಕೂಡ ಅನುಕೂಲವನ್ನು ಮಾಡ್ತಾ ಕಾರ್ಯವನ್ನು ಮಾಡ್ತಾ ಇದ್ರೆ ಅದು ಕೂಡ ಸಕಾರಾತ್ಮಕತೆ. ಹಾಗಾಗಿ ದೋಷ ಇದ್ದರೆ ಜಾತಕ ಪರಿಶೀಲನೆ ಮಾಡಿಸಿದ್ರು, ಹಸ್ತ ಪರಿಶೀಲನೆ ಮಾಡಿಸಿದ್ರು ಹಸ್ತ ಪರಿಶೀಲನೆ ಮಾಡಿಸಿದ್ರು ಗೊತ್ತಾಗುತ್ತೆ, ಜಾತಕ ಪರಿಶೀಲನೆ ಮಾಡಿಸಿದ್ರು ಗೊತ್ತಾಗುತ್ತೆ, ನಿಮಗೆ ಡೇಟ್ ಆಫ್ ಬರ್ತ್ ಇದ್ದರೆ ಸಂಖ್ಯಾಶಾಸ್ತ್ರವನ್ನು ನೋಡಿದ್ರು ಗೊತ್ತಾಗುತ್ತೆ, ನಿಮ್ಮ ಊರು, ನೆಲ, ಜಾಗ, ನೀವಿರ್ತಕ್ಕಂತಹ, ನೀವು ಹುಟ್ಟಿರ್ತಕ್ಕಂತಹ ತಂದೆ ತಾಯಿ, ಕುಟುಂಬ ವರ್ಗ, ಆಸ್ತಿ, ಇರ್ತಕ್ಕಂತಹ ಶರೀರದ ದಾರ್ಢ್ಯತೆ, ಅಂಗಸಾಮುದ್ರಿಕ ಶಾಸ್ತ್ರ ಇತ್ಯಾದಿ ವಿಷಯಗಳ ಮೂಲಕ ಕೂಡ ದೋಷ ಇತ್ಯಾದಿಗಳನ್ನು ಸಂಪೂರ್ಣವಾಗಿ ಕಂಡುಹಿಡಿತಕ್ಕಂಥದ್ದು ಸಾಧ್ಯ ಇದೆ. ಆದಾಗ್ಯೂ ಕೂಡ ಈ ಲಕ್ಷಣಗಳ ಮೂಲಕ ನಾನು ಈ ವಿಡಿಯೋದಲ್ಲಿ ಏನು ವಿಷಯಗಳನ್ನು ಹೇಳ್ತಾ ಇದ್ದೇನೆ, ಲಕ್ಷಣಗಳನ್ನು ಹೇಳ್ತಾ ಇದ್ದೇನೆ, ಈ ಲಕ್ಷಣಗಳಿದ್ದರೆ ಯಾವ ಜೀವ ಸಮಯದ ಮೌಲ್ಯವನ್ನು ತಿಳಿದಿರುವುದಿಲ್ಲ. ಅಂದರೆ ಅನಾಯಾಸವಾಗಿ ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಯಾವುದು ಅವಶ್ಯಕತೆ ಇರಲ್ಲ ಅಂತಹ ಕಾರ್ಯಗಳಲ್ಲಿ ಸಮಯವನ್ನು ತೊಡಗಿಸೋದು. ಈಗ ನೋಡಿ, ಜೂಜು ಆಡ್ತಕ್ಕಂಥದ್ದು, ಮತ್ತು ಫೋನಲ್ಲಿ ಗೇಮ್ ಆಡ್ತಕ್ಕಂಥದ್ದು ಹಣಕ್ಕೋಸ್ಕರ ಅಂತೇಳಿ ಈಗ ಸಾಕಷ್ಟು ಆ್ಯಪ್ಗಳು ಬಂದಿದ್ದಾವೆ. ಆ ಆ್ಯಪ್ಗಳಿಂದ ತಗೊಂಡು ಆ ಗೇಮ್ ಮಾಡೋದು, ಅದರಿಂದ ಯಾವುದು ಪ್ರಯೋಜನ ಇಲ್ಲ. ಜೀವದ ಆಯಸ್ಸು ಮುಗಿತಾ ಇದೆ, ಜೀವ ಅನುಕೂಲ ಏನು ಪಡ್ಕೋಬೇಕು ಆ ಅನುಕೂಲ ಕಳ್ಕೋತಾ ಇದೆ, ಅವಕಾಶಗಳನ್ನು ಕಳ್ಕೋತಾ ಇದೆ. ಜೀವ ಯಾವ ಒಂದು ಸಕಾರಾತ್ಮಕ ಕಾರ್ಯವನ್ನು ಮಾಡಿ ಶಕ್ತಿಯನ್ನು ವೃದ್ಧಿಸ್ಕೋಬೇಕು. ಈ ಭೂಮಂಡಲದಲ್ಲಿ ಅನುಕೂಲಕರವಾಗಿರಲಿಕ್ಕೆ, ಸಕಾರಾತ್ಮಕವಾಗಿರಲಿಕ್ಕೆ ಯಾವ ಒಂದು ತಾತ್ಕಾಲಿಕ ಅಲ್ಲದೆ ಶಾಶ್ವತವಾದಂತಹ ಒಂದು ಅನುಕೂಲವನ್ನು ಪಡಿತಕ್ಕಂತಹ ವಿದ್ಯಾಭ್ಯಾಸವೋ, ಜಾಬೋ, ವ್ಯಾಪಾರವೋ, ವೃತ್ತಿಯೋ ಅಥವಾ ಇನ್ನಿತರ ಕಾರ್ಯಗಳನ್ನು ಮಾಡಿ ಅದು ಜೀವನದುದ್ದಕ್ಕೂ ಕೂಡ ಒಂದು ಅನುಕೂಲಕರವಾದಂತಹ ಕಾರ್ಯವನ್ನು ಮಾಡುವುದರ ಬದಲಿಗೆ ಯಾವುದು ತಾತ್ಕಾಲಿಕ, ಯಾವುದು ಶಾರ್ಟ್ ಫಾರ್ಮಲ್ಲಿ ಹಣ ಸಿಗ್ತಕ್ಕಂಥದ್ದು, ಇಂಥ ವಿಷಯದಲ್ಲಿ ದೇಹವನ್ನು ಮುದುಡಿ ಹಾಕಿ, ಬುದ್ಧಿಯನ್ನು ಮುದುಡಿ ಹಾಕಿ, ಮಾನಸಿಕ ಸಮಸ್ಯೆಗಳಿಗೆ ತುತ್ತಾಗಿ ಒಂದು ರೀತಿಯಾಗಿ ಮೆದುಳನ್ನು ಹ್ಯಾಕ್ ಮಾಡ್ತಕ್ಕಂತಹ ವಿಭಾಗ ಇದು. ಏಕೆಂದರೆ ಆ ಕ್ರೇಜ್ ಉಂಟಾಗುತ್ತೆ, ನಾನು ಹಣ ಗೆಲ್ಲಬೇಕು, ಈಗಾದರೂ ಗೆಲ್ಲುತ್ತೆ, ಈಗಾದರೂ ಗೆಲ್ತೀನಿ, ಈಗಾದರೂ ಗೆಲ್ತೀನಿ. ಇದು ಗೇಮ್, ಅದ್ರ ಹೆಸರೇ ಹಾಗೆ ಆಟ ಅಂದರೆ ದೇಹವನ್ನು ಆಟ ಆಡಿಸುತ್ತೆ, ಬುದ್ಧಿಯನ್ನು ಆಟ ಆಡಿಸುತ್ತೆ, ಜೀವವನ್ನು ಆಟ ಆಡಿಸುತ್ತೆ, ಮತ್ತು ಜೀವನವನ್ನು ಕೂಡ ನುಂಗಿ ನೀರು ಕುಡಿಯುತ್ತೆ, ಅದು ಆಟ ಆಡಿಸಿ ಮುಳುಗಿಸುತ್ತೆ. ಅಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಸಮಯ ವಿಧಾನದಲ್ಲಿ ಅನ್ಯ ಕಾರ್ಯಗಳೆಲ್ಲ ಆಗಿರ್ಬೋದು, ಕೂತ್ಕೊಳ್ಳೋದು, ಅನಾವಶ್ಯಕ ಮಾತನಾಡೋದು ಅಥವಾ ಅನಾವಶ್ಯಕ ಕಾರ್ಯವನ್ನು ಮಾಡೋದು, ಯಾವ ಕಾರ್ಯದಲ್ಲಿ ಸಕಾರಾತ್ಮಕ ಪರಿಣಾಮಗಳಿಲ್ಲ, ಅದು ದೇಹಕ್ಕೆ ಬೇಕಾಗಿಲ್ಲ, ಜೀವನಕ್ಕೆ ಬೇಕಾಗಿಲ್ಲ, ಆತ್ಮಕ್ಕೆ ಬೇಕಾಗಿಲ್ಲ ಅಂಥ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಈ ಒಂದು ಕಾರ್ಯವನ್ನು ಮಾಡಿ ಏನು ಈ ಕಡೆ ಬಾವಿಯಿಂದ ನೀರನ್ನು ತೆಗೆದು ಆ ಕಡೆ ಬಾವಿಗೆ ನೀರು ಹಾಕೋದು, ಏತ ಹಿಂದೆ ಏತ ಅಂತ ಇತ್ತು, ಅದನ್ನು ಈ ಕಡೆ ಬಾವಿಯಿಂದ ನೀರನ್ನು ತೆಗೆದು ಆ ಕಡೆ ಬಾವಿಗೆ ಹಾಕೋದು, ಆ ಕಡೆ ಬಾವಿಯಿಂದ ನೀರನ್ನು ತೆಗೆದು ಈ ಕಡೆ ಬಾವಿಗೆ ಹಾಕೋದು. ಅದರಿಂದ ಏನಾಯಿತು? ಬೆಳೆಗೋಗಲಿಲ್ಲ, ಫಸಲು ಬರಲಿಲ್ಲ. ಈ ನೀರು ಆ ಬಾವಿಯಿಂದ ಈ ಬಾವಿಗೆ, ಈ ಬಾವಿಯಿಂದ ವ್ಯರ್ಥ, ಸಮಯ ವ್ಯರ್ಥ, ಆಯಸ್ಸು ವ್ಯರ್ಥ, ಬುದ್ಧಿ ವ್ಯರ್ಥ, ಅವಕಾಶ ವ್ಯರ್ಥ, ಮನುಷ್ಯ ಜೀವನ ವ್ಯರ್ಥ ಅಲ್ವೇ? ಇದೇ ರೀತಿಯಾಗಿ ಯಾವ ಮನುಕೂಲ ಕಾರ್ಯವನ್ನು ಮಾಡ್ತಾ ಇದೆ, ಯಾವ ಮನುಷ್ಯವರ್ಗ ಕಾರ್ಯವನ್ನು ಮಾಡ್ತಾ ಇದೆ, ಯಾವುದು ಸಕಾರಾತ್ಮಕ ಇಲ್ಲ, ಆ ಬುದ್ಧಿ ತಿಳುವಳಿಕೆ ಕೂಡ ಓಡ್ತಾ ಇಲ್ಲ, ಮತ್ತು ಭಗವಂತನಲ್ಲಿ ಶರಣಾಗತಿ ಇಲ್ಲ, ಭಗವಂತನ ಪೂಜೆ ಕಾರ್ಯಗಳನ್ನು ಮಾಡಲಿಕ್ಕೆ ಮನಸ್ಸಿಲ್ಲ, ದಿಢೀರನ್ನೇ ಫಲ ಬೇಕು ಎಂಬತಕ್ಕಂಥ ಅಪೇಕ್ಷೆ ಇಟ್ಕೊಂಡು ಆ ತಕ್ಷಣದಲ್ಲಿ ಕಾರ್ಯವನ್ನು ಮಾಡೋದು ಫಲ ಸಿಗಲಿಲ್ಲ ಅಂದರೆ ಅದಕ್ಕಿಂತ ಹೆಚ್ಚಿನ ಮಟ್ಟದ ಹಾನಿಕಾರಕ ಸ್ಥಿತಿಗೆ ಹೋಗ್ತಕ್ಕಂಥದ್ದು. ಇದೆಲ್ಲವೂ ಕೂಡ ದೇಹದಲ್ಲಿ ಆತ್ಮಗಳ ಹಾವಳಿ ದೋಷದ ಕಾರಣದಿಂದ ಇರುವ ಆಚರಣೆ ಆಗಿರುತ್ತೆ. ಈ ರೀತಿಯಾಗಿ ಮನುಷ್ಯ ದೋಷವನ್ನು ಪತ್ತೆ ಮಾಡ್ಕೋಬೋದು. ಸಂಕಲ್ಪದ ಮೂಲಕ ಹೇಗೆ ಅಂತ ದೋಷಗಳನ್ನು ಕಳೆಯೋದು ಅಂದರೆ, ಆ ರೀತಿಯಾಗಿ ದಿಢೀರನ್ನು ಸಂಕಲ್ಪ ಮಾಡ್ಕೊಂಡು ಕಳ್ಕೊಳ್ಳೋದಾಗಿದ್ದರೆ ಯಾರೂ ಭೂಮಿ ಮೇಲೆ ಇಲ್ಲಿ ಹುಟ್ಟುತ್ತಾ ಇರಲಿಲ್ಲ. ಪೂರ್ವದಲ್ಲಿ ಏನು ಕರ್ಮಗಳನ್ನು ಮಾಡಿದ್ದಾರೆ ಅದರ ಅನುಸಾರವಾಗಿ ಆ ಕರ್ಮಗಳನ್ನು ಕಳೀಲಿಕ್ಕೆ ಇಂತಿಷ್ಟು ವರ್ಷ, ಇಂತಿಷ್ಟು ಸಮಯ ಅಂತ ಇದೆ. ಆದಾಗ್ಯೂ ಕೂಡ ಪೂಜೆ ಕೈಂಕರ್ಯಗಳ ಮೂಲಕ ದೋಷ ಇತ್ಯಾದಿಗಳನ್ನು ನಿವಾರಣೆ ಮಾಡ್ಕೋಬೋದು, ಹೋಮ ಹವನಗಳ ಮೂಲಕ ನಿವಾರಣೆ ಮಾಡ್ಕೋಬೋದು. ಆದರೆ ಸಂಕಲ್ಪದಿಂದ ನನ್ನೆಲ್ಲ ಕುಕರ್ಮಗಳನ್ನು ನಾನು ತ್ಯಜಿಸ್ಬಿಡ್ತೇನೆ ಅಂತ ಅಂದರೆ ಅದಕ್ಕಾಗೋದಿಲ್ಲ. ಅದರದೇ ರೀತಿಯಾದಂಥ ಪರಿಹಾರ ಆಗಬೇಕು. ಹಾಗಿದ್ದಿದ್ರೆ ಎಲ್ಲ ಕೂಡ ಈಗ ಎಷ್ಟೆಷ್ಟು ಜನ ಈ ಒಂದು ಜಗತ್ತಲ್ಲಿ ಸಮಸ್ಯೆಯನ್ನು ಆ ಲೋಕದಾದ್ಯಂತ ಅನುಭವಿಸ್ತಾ ಇದ್ದಾರೆ. ಅವರೆಲ್ಲ ಜೀವಗಳೇ, ಅವ್ರಿಗೂ ಕೂಡ ತತ್ವಜ್ಞಾನ ಇದೆ, ಆತ್ಮದ ಆವರಣ ಅವರು ಆಗಿದ್ದಾರೆ. ಹಾಗಾಗಿ ತತ್ವಜ್ಞಾನ ಇರೋ ಕಾರಣ ಸಂಕಲ್ಪದ ಮೂಲಕ ಎಲ್ಲನೂ ಕಳ್ಕೊಳ್ಳೋದಾಗಿದ್ರು ಈಗ ಈ ಭೂಮಿ ಬಂಜೆಯಾಗಿರೋದು, ಯಾರನ್ನು ಕೂಡ ಮಕ್ಕಳನ್ನು ಹೊಂದಿರ್ತಾ ಇರಲಿಲ್ಲ, ಇಲ್ಲಿ ಯಾವುದು ಕರ್ಮಫಲ ಕೂಡ ನಡೀತಾ ಇರಲಿಲ್ಲ, ಎಲ್ಲ ಸಂಕಲ್ಪ ಮಾಡ್ಕೊಂಡು ಮುಕ್ತಿ ಮಾಡ್ಕೊಂಡು ಹೋಗ್ಬಿಡ್ತಾಯಿದ್ರು. ಇಲ್ಲಿ ಯಾರು ಇರೋರು? ಇದ್ದರೆ ಸುಖವಾಗಿರ್ತಕ್ಕಂಥವ್ರನ್ನೇ ನಾವು ನೋಡಬೇಕಾಗಿದ್ದು. ಕಷ್ಟದಿಂದ ಇರೋದೆಲ್ಲ ದೋಷ ಅಲ್ವಾ? ಆ ದೋಷಗಳನ್ನು ಕಳ್ಕೊಳ್ಳೋರು ಸಂಕಲ್ಪದ ಮೂಲಕ ಆಗಿದ್ರೆ ಎಲ್ಲ ಕಳ್ಕೊಬಿಡೋರು. ಭೂಮಾತೆ ಏನಾಗಿದ್ದು ಬಂಜೆ ಆಗ್ಬಿಡೋಳು. ಒಂದು ಸಕಾರಾತ್ಮಕ ಜನ ಇರೋರು, ಇಲ್ಲ ಭೂಮಿ ಬಂಜೆ ಆಗ್ಬಿಡೋದು, ಯಾರೂ ಇರ್ತಾ ಇರಲಿಲ್ಲ ಅಲ್ವಾ? ಈ ಕರ್ಮಫಲ ಲೆಕ್ಕಾಚಾರಕ್ಕೇನೆ ಈ ಭೂಮಂಡಲ ಎಂಬತಕ್ಕಂಥದ್ದು ಇದ್ದು ಕಾರ್ಯವನ್ನು ಮಾಡ್ತಾ ಆತ್ಮ ಕಲ್ಯಾಣಕ್ಕೆ ಕಾರ್ಯವನ್ನು ಮಾಡ್ಕೊಳ್ತಕ್ಕಂಥದ್ದು ಇರೋದು. ಆ ರೀತಿಯಾಗಿ ದಿಢೀರನೆ ಸಂಕಲ್ಪದ ಮೂಲಕ ಎಲ್ಲವನ್ನು ಕಳ್ಕೊಳ್ಳಿಕ್ಕಾಗೋದಿಲ್ಲ. ಆ ಸಂದರ್ಭಕ್ಕೆ ಯಾವ ಭಾಗ್ಯದ್ದು ಬಂದಿರುತ್ತೆ, ಯಾವ ಕರ್ಮಫಲ ನಿಮ್ಮ ಆ ಸಮಯಕ್ಕೆ ಬಂದಿರುತ್ತೆ ಅಂತ ದೋಷಾದಿಗಳೆಲ್ಲವನ್ನು ಕೂಡ ಕಳ್ಕೊಳ್ತಕ್ಕಂಥ ಸಂಕಲ್ಪವನ್ನು ಮಾಡಿಕೊಂಡು ನಿರಂತರ ಆ ಒಂದು ಕುಕರ್ಮಗಳ ಆ ಕಳೆಯುವಿಕೆಗೆ, ನಷ್ಟವಾಗುವಿಕೆಗೆ ನಿರಂತರ ಜಪ ತಪಾದಿಗಳನ್ನು, ಸಾತ್ವಿಕ ಆಚರಣೆಗಳನ್ನು ಮಾಡ್ತಾ ಜಪ ತಪಾದಿಗಳನ್ನು ಮಾಡ್ತಾ ಇದ್ದರೆ ಅವಶ್ಯವಾಗಿ ದೋಷಗಳು ನಿಮಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ ಅದು ಕಳೆಯುತ್ತೆ. ವಿಶೇಷವಾಗಿ ದೋಷಗಳಿದ್ದಂಥ ಪಕ್ಷದಲ್ಲಿ ಈ ಲಕ್ಷಣಗಳಿರುತ್ತೆ, ವಿಶೇಷವಾಗಿ ಗಮನಿಸಿ. ಕಾಳಸರ್ಪ ದೋಷ, ಪಿತೃದೋಷ ಸಂಬಂಧಪಟ್ಟಂತೆ, ಕುಜದೋಷ ಸಂಬಂಧಪಟ್ಟಂತೆ ಈ ಮೂರು ಕೂಡ ಮನುಷ್ಯನ ಮೇಲೆ ಪ್ರಭಾವ ಬೀಳ್ತಾ, ಅದರ ಜೊತೆಗೆ ಮನುಷ್ಯ ಹುಟ್ಟಿರ್ತಕ್ಕಂಥ ಯೋಗಗಳು ಆಗುತ್ತೆ. ಹಾಗೆ ಆ ಸಮಯಕ್ಕೆ ಬಂದಿರತಕ್ಕಂಥ ಲಗ್ನ ಗ್ರಹಗತಿ, ಆ ಸಂದರ್ಭದಲ್ಲಿ ಈ ಅನ್ಯ ಗ್ರಹಗಳ ಪ್ರಭಾವ ಅಂದರೆ ರಾಹು ಕೇತುಗಳ ಪ್ರಭಾವ ಎಷ್ಟರ ಮಟ್ಟಿಗೆ ಇದೆ, ಈ ಎಲ್ಲ ಅಂಶಗಳನ್ನು ಕೂಡ ಗಮನಿಸಬೇಕಾಗತ್ತೆ. ಇದರ ಅನುಸಾರವಾಗಿ ಪೂರ್ವ ಜನ್ಮದ ಕರ್ಮಗಳು ಎಷ್ಟು ಮಟ್ಟಿಗೆ ಇದ್ದಾವೆ ಅದನ್ನು ಕೂಡ ಗಮನಿಸಬೇಕಾಗುತ್ತೆ. ಇಂತಹ ಗಮನಿಸಿದ ಸಂದರ್ಭದಲ್ಲಿ ಮನುಷ್ಯನ ಒಂದು ಲೇಖಾಜೋಖ ಅಂದರೆ ಒಂದು ಲೆಕ್ಕಾಚಾರದ ವಿಭಾಗ ಲಭ್ಯ ಆಗುತ್ತೆ. ಅದರ ಜೊತೆಗೆ ದೇಹದ ಲಕ್ಷಣಗಳನ್ನು ನೋಡ್ಬೋದು, ಬುದ್ಧಿಯ ಲಕ್ಷಣ, ಆ ಜೀವಕ್ಕೆ ಲಭ್ಯ ಆಗಿರ್ತಕ್ಕಂತಹ ಆ ಒಂದು ಮನೆ, ಒಂದು ಕುಟುಂಬ, ಒಂದು ವಿದ್ಯಾಭ್ಯಾಸ ಅಥವಾ ಒಂದು ಸ್ಥಿತಿ, ಈ ರೀತಿಯಾದಂಥ ಲಕ್ಷಣಗಳನ್ನು ನೋಡಿ ಅದರಲ್ಲಿ ಇರ್ತಕ್ಕಂಥ ದೋಷಗಳನ್ನು ಫೈಂಡ್ ಔಟ್ ಮಾಡ್ಕೋಬೋದು. ಅಂಗವಿಕಾರತೆ ಅಥವಾ ಅಂಗವಿಕಲತೆ ಇಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ದೋಷ ಇರುತ್ತೆ. ಇನ್ನು ಕೆಲವರು ಆ ದೋಷಗಳಂದರೆ ಎರಡೆರಡು ಮೂರು ಮೂರು ಜನ್ಮ ಪಡಿಬೇಕು ಆ ಕರ್ಮಗಳೆಲ್ಲ ಕಳ್ಕೊಳ್ಳಿಕ್ಕೆ. ಅದಕ್ಕೋಸ್ಕರ ನಾವು ಈಗಲೇ ಇಂತಹ ಒಂದು ಸ್ಥಿತಿಯಲ್ಲಿ, ಹಾನಿಕಾರಕ ಸ್ಥಿತಿಯಲ್ಲಿದ್ದು ನಮ್ಮ 2-3 ಜನ್ಮದ ದೋಷ ಕೂಡ ಕಳ್ಕೋತೀವಿ ಅಂತ ಬರ್ತಾರೆ. ಹಾಗಾಗಿ ಅವರವರ ಕರ್ಮಗಳನ್ನು ಕೂಡ ಆಯಾ ಸಮಯಕ್ಕೆ ಪರಿಶೀಲನೆ ಮಾಡಬೇಕಾಗತ್ತೆ. ಆ ಏನು ಆಯ್ಕೆ ಇರುತ್ತೆ ಅದು ಕೂಡ ವಿಚಾರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಕರ್ಮಫಲಗಳು ನಿಮಗೆ ದೋಷ ಇದ್ದರೆ ನಾನು ಮೊದಲು ಹೇಳಿದಂತಹ ಈ ಒಂದು ದೋಷಪೂರ್ಣವಾದಂತಹ ಆಚರಣೆ ಮನುಷ್ಯನಲ್ಲಿ ಇದ್ದೇ ಇರುತ್ತೆ. ಚಟಗಳಿಗೆ ಬಲಿಯಾಗೋದು, ಚಟಗಳಿಗೆ ತುತ್ತಾಗೋದು, ಅಂಥ ವ್ಯಸನಗಳಲ್ಲಿ ತೊಡಗಿಕೊಳ್ಳೋದು, ಅನಾವಶ್ಯಕ ಸಮಯ ಕಳೆಯೋದು, ಅಥವಾ ಅನಾವಶ್ಯಕ ಸುಮ್ಮನೆ ಮಾತನಾಡೋದು, ಅಥವಾ ಯಾರು ಯೋಗ್ಯರಿರ್ತಾರೆ ಅವರನ್ನು ಹೀಯಾಳಿಸೋದು, ಹಿಂಜರಿಯೋದು, ಆ ಯಾವುದು ಸಕಾರಾತ್ಮಕ ಹೇಳ್ತಾರೆ ಅದನ್ನು ಕೇಳೋದಿಲ್ಲ, ಆ ತನ್ನ ಮನಸ್ಸಿಗೆ ಬಂದಂತೆ ಸಕಾರಾತ್ಮಕ ಆಚರಣೆ ಕೂಡ ಮಾಡೋದಿಲ್ಲ. ಈ ಕಡೆ ಉದ್ಧಾರನೂ ಇಲ್ಲ, ಆ ಕಡೆ ಒಂದು ಮುಂದುವರಿಯುವಿಕೆ ಕೂಡ ಇರೋದಿಲ್ಲ. ಆದರೆ ಜೊತೆಗೆ ಈ ಒಂದು ಕುಟುಂಬದ ಜವಾಬ್ದಾರಿ, ಮನುಷ್ಯನಿಗೆ ಸಂಬಂಧಪಟ್ಟಂಥ ಜವಾಬ್ದಾರಿ, ಯಾವುದೇ ಆಚರಣೆ, ದೈವಿಕ ಆಚರಣೆ, ಪೂಜೆ ಕೈಂಕರ್ಯ ಇತ್ಯಾದಿ ಇಂಥ ಸಕಾರಾತ್ಮಕ ಆಚರಣೆಯನ್ನು ಜೀವ ಮಾಡೋದೇ ಇಲ್ಲ. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಆ ದೋಷವನ್ನು ಆ ಜೀವದಲ್ಲಿ ಇರ್ತಕ್ಕಂಥದ್ರ ಬಗ್ಗೆ ನಾವು ತಿಳಿಬೋದು. ಇದಕ್ಕೆ ಶಾಸ್ತ್ರನೇ ಬೇಕಂತಿಲ್ಲ, ಯಾವುದೇ ಅಧ್ಯಯನವನ್ನು ಮಾಡಲೇಬೇಕು ಅಂತ ಏನಿಲ್ಲ. ನಿಮ್ಮ ಈ ಲಕ್ಷಣಗಳನ್ನು ನೋಡಿಕೊಂಡು ಸಾಕು, ಯಾವ ಜೀವ ಜಾಗೃತ ಇರ್ತವೆ, ಯಾವ ಜೀವಗಳು ಯಾರೂ ಈ ಥರ ಮಾಡೋದಿಲ್ಲ, ಯಾವ ಜೀವ ಜಾಗೃತ ಇಲ್ಲ ಅವು ಸಮಸ್ಯೆಗಳಿಗೊಳಗಾಗಿರ್ತವೆ. ಇಂಥ ಹಲವಾರು ರೀತಿಯಾದಂಥ ಕಷ್ಟಕಾರ್ಪಣ್ಯಗಳಿಗೆ, ಮಾಟ ಮಂತ್ರ ತಂತ್ರ ಮಂತ್ರ ವಾಮಾಚಾರ ಸಮಸ್ಯೆಗಳಿಗೆ, ಆತ್ಮಗಳ ಹಾವಳಿಗೆ ತುತ್ತಾಗಿರ್ತವೆ. ಈ ಎಲ್ಲ ಲಕ್ಷಣಗಳನ್ನು ನೀವು ನೋಡಿದ್ರೆ ವಿದ್ಯಾಭ್ಯಾಸ ಗಟ್ಟಾಗೋದು, ಜಮೀನು ಸಿಗೋದಿಲ್ಲ, ಹಣ ಆಸ್ತಿ ಸಿಗೋದಿಲ್ಲ, ಕುಟುಂಬದವರ ಸಹಕಾರ ಸಿಗೋದಿಲ್ಲ. ಈ ರೀತಿಯಾದಂತಹ ಸಮಾಜದಲ್ಲಿ ಆ ಒಂದು ಸ್ನೇಹಿತ ವರ್ಗ, ಒಂದು ಪರಿಚಯಸ್ಥ ವರ್ಗ, ಯೋಗ್ಯ ಜನರು ಸಿಗೋದಿಲ್ಲ. ಈ ರೀತಿಯಾಗಿದ್ದಂಥ ಪಕ್ಷದಲ್ಲೂ ಕೂಡ ಇದು ದೋಷದ ಕಾರಣದಿಂದ ಇರುತ್ತೆ. ಈ ಕಲಿಯುಗದಲ್ಲಿ ಸಕಾರಾತ್ಮಕ ಜನರು ಇರ್ತಕ್ಕಂಥದ್ದು ಕಡಿಮೆ. ಹಾಗಾಗಿ ಈ ವಿಷಯದಲ್ಲಿ ಜೀವ ತನ್ನ ಆಯ್ಕೆಯನ್ನು ಕೂಡ ಮಾಡ್ಕೋಬೇಕಾಗತ್ತೆ. ಸಕಾರಾತ್ಮಕ ಸಿಗಬೇಕು, ಸಕಾರಾತ್ಮಕ ಆಚರಣೆಯನ್ನು ಮಾಡಬೇಕು ಅಂದ್ರೂ ಕೂಡ ಆ ಒಂದು ಯೋಗಗಳು ಕೂಡ ಜೊತೆಗೆ ಬೇಕು. ಈ ಕಲಿಯುಗದಲ್ಲಿ ಅಂತಹ ಸಕಾರಾತ್ಮಕತೆ ಉಳ್ಳಂತಹ ಜನ ತೀರಾ ಜೊತೆಗೆ ಆ ರೀತಿಯಾಗಿ ಸ್ನೇಹ ಇತ್ಯಾದಿ ಆದಂಥ ಪಕ್ಷದಲ್ಲೂ ಕೂಡ ಈ ಸಕಾರಾತ್ಮಕ ವಾತಾವರಣ ಕಡಿಮೆ ಇದೆ ಮನುಷ್ಯ ವರ್ಗದಲ್ಲೂ ಆತ್ಮವರ್ಗದಲ್ಲೂ.
ಕಡಿಮೆ ಇರ್ತಕ್ಕಂಥದ್ದು.
ಅದರಿಂದಾಗಿ ದಾಳಿಯ ಕಾರಣದಿಂದ ಬೇಕಾದಷ್ಟು ಸಮಸ್ಯೆ ಇತ್ಯಾದಿ ಆಗ್ತಾವೆ. ಆದಾಗ್ಯೂ ಕೂಡ ಜೀವಗಳನ್ನು ನೀವು ಗಮನಿಸಿದಂತಹ ಪಕ್ಷದಲ್ಲಿ ಅಂತಹ ಒಂದು ಸಕಾರಾತ್ಮಕ ವಾತಾವರಣ, ಸ್ನೇಹಿತ ವರ್ಗ, ಪರಿಚಯಸ್ಥ ವರ್ಗ, ಕುಟುಂಬ ವರ್ಗ ಈ ರೀತಿಯಾಗಿ ಅನುಕೂಲ ಇದ್ದರೆ ಅದು ದೋಷದಿಂದ ಕೂಡಿರೋದಿಲ್ಲ. ಅನುಕೂಲ ಇಲ್ಲ ಅಂದಂತಹ ಪಕ್ಷದಲ್ಲಿ ದೋಷದಿಂದ ಕೂಡಿರುತ್ತೆ. ಇಂತಹ ಅಂಶಗಳನ್ನು ನೀವು ಗಮನಿಸಿ ಸಂಕಲ್ಪದ ಮೂಲಕ, ಅಂದರೆ ಅವಶ್ಯವಾಗಿ ನಿಮ್ಮ ಇಷ್ಟದೈವ ಮನದೈವದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನನ್ನ ಯಾವುದೇ ದೋಷಗಳಿದ್ರೂ ಕೂಡ ಅದನ್ನು ನಿವಾರಣೆ ಮಾಡಿ ಅಂತೇಳಿ ನಿರಂತರ ಪೂಜೆ ಕೈಂಕರ್ಯಗಳ ಜಪತಪಗಳಲ್ಲಿ ನೀವು ಮಾಡ್ತಾ ಇರಬೇಕು. ಅದನ್ನೆಲ್ಲ ಒಟ್ಟುಗೂಡಿಸಿ ಒಂದು ರೀತಿಯಾಗಿ ಯಾವ್ಯಾವ ದೊಡ್ಡ ಸಮಸ್ಯೆಗಳಿರ್ತಾವೆ ಅವುಗಳನ್ನು ಎಲ್ಲ ಒಂದು ಕಡೆಯಿಂದ ಕಳೀತಾ ಬರ್ತಾರೆ ನಿಮ್ಮ ಪೂಜೆಯ ಫಲದಿಂದ. ಅದರಿಂದಾಗಿ ದೀರ್ಘಕಾಲದ ಪ್ರಯತ್ನದಿಂದ ಸಮಸ್ಯೆ ನಿವಾರಣೆ ಆಗುತ್ತೆ ವಿನ ಅಲ್ಪಕಾಲದಲ್ಲಿ ನಿವಾರಣೆ ಮಾಡಿಕೊಂಡು ಮನುಷ್ಯ ಯಾವುದೇ ಕರ್ಮ ಫಲ ಇಲ್ಲದಿದ್ದಂತಹ ಪಕ್ಷದಲ್ಲೂ ಕೂಡ ಮನುಷ್ಯನಿಗೆ ಭೂಮಿ ಮೇಲೆ ಜಾಗ ಇರೋದಿಲ್ಲ, ಅವರಿಗೆ ಮೃತ್ಯು ಕೂಡ ಪ್ರಾಪ್ತಿಯಾಗ್ತಕ್ಕಂಥ ಸಂದರ್ಭ ಇರುತ್ತೆ. ಅದರಿಂದಾಗಿ ಭೂಮಿ ಮೇಲೆ ಯಾರಿದ್ದಾರೆ ಅವರು ಕಷ್ಟ ಸುಖವನ್ನು ಅನುಭವಿಸ್ಕೊಂಡೇ ಇರ್ತಾರೆ. ಯಾರಿಗೆ ಕರ್ಮ ಅಥವಾ ಕರ್ಮ ಫಲ ಎಂಬತಕ್ಕಂಥದ್ದಿಲ್ಲ ಅವರು ಇಲ್ಲಿಂದ ಮುಕ್ತವಾಗ್ತಾರೆ. ಹಾಗಾಗಿ ನಿರಂತರವಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇರಿ. ನಿಮ್ಮ ದೋಷ ಇತ್ಯಾದಿಗಳನ್ನು ಕೂಡ ನಿವಾರಣೆ ಮಾಡೋದ್ರ ಜೊತೆಗೆ ಮುಂದಿನ ನಿಮ್ಮ ಆತ್ಮ ಕಲ್ಯಾಣಕ್ಕೂ ಕೂಡ ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು ಸಹಕಾರಿಯಾಗಿದೆ. ಯಾವುದು ದಿಢೀರನ್ನೇ ಸಿಗುತ್ತೆ, ಹಾಗೆ ದಿಢೀರನ್ನೇ ಪರಿವರ್ತನೆ ಕೂಡ ಆಗುತ್ತೆ. ಅದರಿಂದಾಗಿ ದೋಷ ಪರಿವರ್ತನೆ ಆಗೋದ್ರ ಜೊತೆಗೆ ಜೀವನವೂ ಕೂಡ ಭೂಮಿ ಮೇಲೆ ಪರಿವರ್ತನೆ ಆಗ್ತಕ್ಕಂಥ ಸಾಧ್ಯತೆಗಳು 100ರಲ್ಲಿ 90% ಇರುತ್ತೆ. ಹಾಗಾಗಿ ನಿಧಾನವೇ ಪ್ರಧಾನ. ನಿಮ್ಮ ದೋಷ ಇತ್ಯಾದಿಗಳನ್ನು ನಿಧಾನವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಪೂಜೆಯನ್ನು ಮಾಡಿಕೊಂಡು ನೀವು ದೋಷಗಳನ್ನು ಕಳೆದುಕೊಳ್ತಕ್ಕಂತಹ ಮಂತ್ರ, ಜಪ, ತಪ, ಹೋಮ, ಹವನ ಇತ್ಯಾದಿಗಳನ್ನು ಮಾಡಿಕೊಂಡು ಆತ್ಮಕಲ್ಯಾಣಕ್ಕೆ ಮುಂದಕ್ಕೆ ಅಂದರೆ ಮುಂದಿನ ಪ್ರಯಾಣಕ್ಕೆ, ಜೀವದ ಪ್ರಯಾಣಕ್ಕೆ, ಆತ್ಮದ ಪ್ರಯಾಣಕ್ಕೆ ಬಾಧೆ ಆಗದೇ ಇರೋ ರೀತಿಯಾಗಿ ಪುಣ್ಯ ರಚನೆಯನ್ನು ಕೂಡ ನೀವು ಮಾಡಿಕೊಂಡು ಕಾರ್ಯವನ್ನು ಮಾಡ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಧ್ಯಾನಾಭ್ಯಾಸದ ವಿಡಿಯೋಗಳು ಈಗಾಗಲೇ ಒಂದು 500ಕ್ಕೂ ಮಿಗಿಲಾಗಿ ಇದೆ. ಒಂದೊಂದು ಗಂಟೆಯ ವಿಡಿಯೋಗಳು, ಅದನ್ನು ನೀವು ನೋಡಿದ್ರೆ ಯಾವ ರೀತಿಯಾಗಿ ಧ್ಯಾನಾಭ್ಯಾಸವನ್ನು ಮಾಡ್ಬೋದು, ಹೇಗೆ ಕರ್ಮಾತೀತ, ಗುಣಾತೀತ, ಭಾವಾತೀತರಾಗಿ ತಮ್ಮನ್ನು ತಾವು ರಚನೆ ಮಾಡ್ಕೋಬೋದು ಅನ್ನೋದನ್ನು ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ. ವೀಕ್ಷಿಸಿ ಅದನ್ನು ನೋಡ್ಕೊಂಡು ಧ್ಯಾನಾಭ್ಯಾಸವನ್ನು ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.